ಎಲ್ಲ ಬುಲೆಟ್ ಗಾಡಿಗಳ ಮಧ್ಯೆ ನಮ್ಮದೊಂದು R one five. S T ಮಾಲಿಂದ ಈಗ ಬಿಡ್ತಾ ಇದ್ದೀವಿ. ಸಮ್ಮರಲ್ಲಿ ನಾನು ಬಿಟ್ಟಿದ್ದು, ಅದಾದ್ಮೇಲೆ ಹತ್ತತ್ರ ಒಂದು ಫೋರ್ ಫೈವ್ ಮಂತ್ಸ್ ಗ್ಯಾಪೇ ಆಗೋಗಿದೆ. ನಮ್ಮ ಸ್ಪೀಡಿ ಆಫ್ ರೋಡಿಂಗಿಗೂ ಸೈ, ಆನ್ ರೋಡ್ಗೂ ಸೈ. ನಡೀರಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಗಿರಿ ಮಾತಾಡ್ತಾ ಇದ್ದೀನಿ. Welcome to the channel and welcome to the new vlog. Early morning ride ಹೊರಟಿದ್ದೀನಿ. ಸದ್ಯಕ್ಕೆ ಎಲ್ಲಿಗೆ ಅಂತ ಗೊತ್ತಿಲ್ಲ, ಆ್ಯಸ್ ಎ ಬ್ರೇಕ್ಫಾಸ್ಟ್ ರೈಡೇ ಹೋಗ್ತಿರೋದು ನಮ್ಮ ಬ್ಯಾಂಗ್ಳೂರ್ ಬುಲೆಟ್ ಕ್ಲಬ್ ಅವ್ರ ಜೊತೆಗೆ. ಫೈವ್ ಫಿಫ್ಟೀನ್ಗೆ ಹೇಳಿದ್ರು meetup point S T mall ಹತ್ರ. ಆಲ್ರೆಡಿ ಟೈಮ್ ಆಗೋಗಿದೆ, ಫೈವ್ ತರ್ಟಿ ಆಗ್ತಾ ಬಂತು. ಸೊ ಫಸ್ಟ್ ಹೋಗಿ ಎಲ್ಲರನ್ನು ಮೀಟ್ ಮಾಡಿ ಮಾತಾಡಿಸ್ಕೊಂಡು ಅಲ್ಲಿಂದ ಮುಂದೆ ಹೋಗೋವಾಗ ಸಿಗ್ತೀನಿ. ಚಲೋ, ಹೊರ್ಟ್ಬಿಟ್ರಾ?
A few moments later.
So ಐದು ಮುಕ್ಕಾಲಾಗಿದೆ, ಈಗ ಎಲ್ಲ ಹೊರಡ್ತಾ ಇದ್ದೀವಿ. ಎಲ್ಲ ಬುಲೆಟ್ ಗಾಡಿಗಳ ಮಧ್ಯೆ ನಮ್ಮದೊಂದು R one five. So ride start ಮಾಡಿದ್ದೀವಿ ಗುರು ಎಸ್ ಟಿ ಮಾಲಿಂದ, ಈಗ ಬಿಡ್ತಾ ಇದ್ದೀವಿ. ಫೈವ್ ಫಾರ್ಟಿ ಟೂ ಆಗಿದೆ ಎಕ್ಸಾಕ್ಟ್ ಟೈಮು. ಇಲ್ಲೇ akkayamma hills, ಉತ್ನಳ್ಳಿ ಬೆಟ್ಟ ಅಂತಲೂ ಕರೀತಾರೆ. ಸನ್ರೈಸ್ ಅಂತೂ ಸಿಗಲ್ಲ ಗೊತ್ತಿರೋ ಹಾಗೆ, ನೋಡೋಣ. ಬಟ್ ಪಾಯಿಂಟ್ ಮಾತ್ರ ಬ್ಯೂಟಿಫುಲ್ ಆಗಿರುತ್ತೆ ಅನ್ನೋದು ಗ್ಯಾರಂಟಿ ಗುರು. ಬನ್ನಿ ನೋಡೋಣ ಹೇಗಿರುತ್ತೆ ಇವತ್ತಿನ ರೈಡ್ ಅಂತ. ಚಲೋ ಬಾಯ್ಸ್ ಚಲೋ. ಈ ವ್ಲಾಗ್ಸ್ನಾಗ ಮಾಡ್ತಾ ಇದ್ರೆ ಕಂಟಿನ್ಯೂಸ್ ಆಗಿ ಆ ಕ್ರೇಜು ಹೆಚ್ಚಾಗ್ತಾ ಇರುತ್ತೆ. ಒಂದ್ಸರಿ ಬಿಟ್ಬಿಟ್ರೆ ಅದ್ರ ಮೇಲೆ ಇಂಟ್ರೆಸ್ಟೇ ಬರಲ್ಲ. ಎರಡು ಮೂರು ವ್ಲಾಗ್ ಮಾಡೋಣ ಅಂತ ಟ್ರೈ ಮಾಡಿದೆ ನಿನ್ನೆ ಎಲ್ಲ, ಬಟ್ ಅದೇನೋ ಅಷ್ಟು ಇಂಟ್ರೆಸ್ಟೇ ಬರಲ್ಲ ಗುರು. ಅದೇ ಏನಕ್ಕೆ ಅಂತ ಗೊತ್ತಿಲ್ಲ. ಸಮ್ಮರಲ್ಲಿ ನಾನು ಬಿಟ್ಟಿದ್ದು, ಅದಾದ್ಮೇಲೆ ಹತ್ತತ್ರ ಒಂದು ಫೋರ್ ಫೈವ್ ಮಂತ್ಸ್ ಗ್ಯಾಪೇ ಆಗೋಗಿದೆ. ಸೊ ಈಗ ವ್ಲಾಗ್ಸ್ ಮಾಡೋಣ ಅಂತಂದರೆ ಟೈಮು ಸಿಗ್ತಾ ಇಲ್ಲ, ಜೊತೆಯಲ್ಲಿ ವ್ಲಾಗ್ಸು ಮಾಡೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಬರ್ತಿಲ್ಲ. ಇನ್ನು ಮುಂದೆ ರೆಗ್ಯುಲರ್ ಆಗಿ ಇರಬೇಕು ಅಂತ ಟ್ರೈ ಮಾಡ್ತಿದ್ದೀನಿ.
ಆದಷ್ಟು ವೀಕ್ಲಿ ಒಂದು ವಿಡಿಯೋ ಅಂತೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಟ್ರೈ ಮಾಡ್ತಾ ಇದ್ದೀನಿ ಎರಡೆರಡು ವಿಡಿಯೋಸ್ ಹಾಕೋದಕ್ಕೆ. ಈ ಥರ ಕ್ಲಬ್ ರೈಡ್ಗಳಲ್ಲಿ major thing rules and regulations follow ಮಾಡ್ಕೊಂಡೇ ಹೋಗಬೇಕು. ಆ್ಯಂಡ್ ಒಬ್ರನ್ನ ಬೀಟ್ ಹೊಡೆದು ಇನ್ನೊಬ್ರು ಮುಂದೆ ಹೋಗೋದು ಇದೆಲ್ಲ ಮಾಡಬಾರ್ದು. ಇದು ಒಂಥರ ಚೆನ್ನಾಗಿರುತ್ತೆ, ವೆಲ್ ಡಿಸಿಪ್ಲಿನ್ಡ್. ಇಲ್ಲಿಂದ ಕೆಳಗಡೆಯಿಂದನೇ ಟ್ರಕ್ ಮಾಡಿಸ್ತಾರ ಇಲ್ಲ ಮೇಲೆಯಿಂದನ ಗೊತ್ತಿಲ್ಲ ಗುರು, ನೋಡೋಣ. ಸೊ ಅದೊಂದು ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆ್ಯಂಡ್ ಅಪ್ಕಮಿಂಗ್ ರೈಡ್ಸ್ ಬಗ್ಗೆ ಒಂದಷ್ಟು ಡಿಸ್ಕಷನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಇಂಡಿಪೆಂಡೆನ್ಸ್ ರೈಡ್ ಆಗಿರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ರೈಡ್ಸ್ಗಳ ಪ್ಲ್ಯಾನ್ ಆಗಿದ್ರು ಕೂಡ ಅಲ್ಲಿ ಮಾತಾಡಿಕೊಂಡು ಅಲ್ಲಿಂದ ಸೀದಾ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮನೆ ಕಡೆಗೆ ರಿಟರ್ನ್ ಆಗೋದು. ಗುರು ಅಲ್ಲಿ ಸೈಡ್ಗೆ ಹಾಕಿದ್ರು ಟೀ ಕುಡಿತಾರೆ ಅಂತ ಅಂದ್ಕೊಂಡೆ, ಬಟ್ ಗೊತ್ತಿಲ್ಲ, ಮುಂದೆ ಎಲ್ಲಾದರೂ ಒಂದು ಟೀ ಸ್ಟಾಪ್ ಹಾಕ್ಬೋದು. ಇಲ್ಲಾಂದರೆ ಅಲ್ಲಿ ಯಾವ ಟೀ ಶಾಪ್ ಓಪನ್ ಇರುತ್ತೆ ಗುರು. ಆಫ್ ರೋಡಿಂಗ್, ನಮ್ಮ ಸ್ಪೀಡಿ ಆಫ್ ರೋಡಿಂಗಿಗೂ ಸೈ, ಆನ್ ರೋಡ್ಗೂ ಸೈ. ನಡೀರಿ, ಎಲ್ಲಿ ಹೋಗ್ತೀರ ನಡೀರಿ, ಬರ್ತೀನಿ. ಒಂದ್ಸರಿ ಮೈಲೇಜ್ ಟೆಸ್ಟ್ ಮಾಡ್ಬೇಕು ಗುರು, ನಮ್ಮ ಸ್ಪೀಡಿ ಎಷ್ಟು ಮೈಲೇಜ್ ಕೊಡ್ತಾವಳೆ ಅಂತ. ಕಡಿಮೆ ಆಗಿರ್ಬೇಕು ಅನ್ಸುತ್ತೆ.
ಕೂಳಿ ಗತಿ ಇಲ್ದೆ ಏನು ನಮ್ ಬಿಕಾರಿ ನನ್ ಮಕ್ಕಳಲ್ಲ. ಏನ್ ನಿನ್ ಮನೆ ಏನ್ ವರ್ಷ ಬತ್ಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು. ಇಲ್ಲ ಅಲ್ಲಲ್ಲ, ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿ ಇಲ್ದೆ ಬಂದಿಲ್ಲ. ಇಲ್ಲ ನಮ್ಮ ಮನೆ ಅನ್ನ ಇಲ್ಲ ಗತಿ ಇಲ್ಲ ತಿನ್ನಕ್ಕೆ.
Here we come akkayyammana betta. ಹಿಂದೆ ಇದೆ, ಮೇಲೆ ಹೋಗ್ಬೋದು. ಹ್ಞೂ ಸೊ ಈಗ ನಾವು ಲೀಡ್ ಮಾಡ್ತಾ ಇದ್ದೀವಿ ನಮ್ಮ ರೈಡಿಂಗ್ ಕ್ಲಬ್ನ. ಫ್ರಂಟಲ್ಲಿ ಇದ್ದಿದ್ದು ಬಂದು ಮೆಟ್ಲು ಹತ್ಕೊಂಡು ಹೋಗ್ಬೇಕಿತ್ತು. ಸೊ ಇದು ಬ್ಯಾಕ್ ಸೈಡಿಂದ ಹೋದರೆ ಆಲ್ಮೋಸ್ಟ್ ಒಂದು seventy to eighty percent of the hill ವೆಹಿಕಲಲ್ಲೇ ಹೋಗ್ಬಿಡ್ಬೋದು.
Their uh, need is a T V. Basically, they have kids from first standard to fifth standard. So they need a T V to showcase uh, the kids the educational concepts or any T V shows or anything. So we are donating that. Along with that, they need around thirty-five to forty bags for the s- school kids. That school has only thirty-five to forty kids. So we are doing that. Along with that, we are distributing uh, basic needs like pencils, uh, erasers, scales, and uh, pencil box and everything for them. The club is like a family, next family. For anything and everything, we are there. It is not only related to bikes. Even if you have any uh, personal issue, like you need any blood or your colleague need any colleagues need anything, we are always there to support you guys. And every month we have one meet, one ride. Meet is for what? To discuss what should we do next or how what you guys want us to do. So after Independence Day, what by next? After that, what have you planned?
Four weekend.
Overnight ride.
Overnight ride.
Okay.
A few minutes later.
Bro, ಹಿಂದೆಯಿಂದ ರೂಟ್ ಗೊತ್ತಿದ್ಯಾ?
ಹಾಂ,
ಹೈವೇ ಹೈವೇ ಕನೆಕ್ಟ್ ಆಗೋದು ಹಿಂದೆಯಿಂದ.
ಹಿಂದೆಯಿಂದ ರೂಟ್ ಗೊತ್ತಿಲ್ಲ, ಇದೇ ರೂಟ್ ಆದರೆ ಗೊತ್ತಾಗುತ್ತೆ.
ಇಲ್ಲ, ಇಲ್ಲಿ ನಾವು ಈಚೆ ಹೋಗಿದ್ವಲ್ಲ, ನಾವು
ಹಾಂ,
Breakfast point का लोकेशन डालना.
ರೈಟಿಂದ ಬಂದಿದ್ದು. ಓಯ್ ದಾಲ ಗ್ರೂಪ್ನಲ್ಲಿ ಹಾಕಿದೆ
ಅಂದರೆ ಬ್ಯಾಕ್ ಸೈಡಿಂದ ರೂಟ್ ಇದೆ, ಬಟ್ ನನಗೆ ಅಷ್ಟು ಐಡಿಯಾ ಇಲ್ಲ.
ಇದೀವಿ.
ಸೊ ಎಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಆನ್ the way ಏನಾದರೂ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅಲ್ಲಿಂದ ಎಲ್ಲ ಡಿಸ್ಪರ್ಸ್ ಆಗ್ತೀವಿ. ಈ ವಿಡಿಯೋ ಇಷ್ಟೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗುರು. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care.